ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಮತ್ತು ಸೂರ್ಯ ಅವರು ಇಬ್ಬರು ಕೂಡ ಫಿಲ್ಮ್ ಆ್ಯಕ್ಟರ್ ಸ್ನೇಹಿತರಿರ್ತಾರಲ್ಲ, ಅವ್ರ ಮನೆಗೆ ಹೂ ಕೊಡೋದಕ್ಕೆ ಅಂತ ಬರ್ತಾರೆ. ಆಗ ಮೀನಾ ಅವರು ನಾನು ಒಳಗಡೆ ಹೋಗ್ತೀನಿ ಅಂತ ಹೇಳಿದಾಗ ಸೂರ್ಯ ಅವ್ರು ಹೇಳ್ತಾರೆ, ಇಲ್ಲ ಕಣೆ ನಾನು ಬರ್ತೀನಿ ತಡಿ, ವಿಶ್ವ ಇವನು ವಿಶ್ವಾಸ್ ಬಗ್ಗೆ ಏನಾದರೂ ಗೊತ್ತಾಗಬಹುದು ಅಂತ ಹೇಳ್ತಾರೆ. ಆಯಿತು ಬನ್ನಿ ಅಂತ ಹೇಳಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಅಲ್ಲಿ ಸ್ನೇಹಿತವ್ರನ್ನ ನೋಡಿಬಿಟ್ಟು ಸಂತೋಷಪಟ್ಟು ಅವ್ರ ಜೊತೆ ಇಬ್ಬರು ಮೀನಾ ಮತ್ತು ಸೂರ್ಯ ಅವರು ಕೂಡ ಸೆಲ್ಫಿನ ತಗೋತಾರೆ. ತೊಗೊಂಬಿಟ್ಟು, ಸರ್ ಇವತ್ತು ಇವತ್ತಿಂದ ನನ್ನ ಮೊದಲನೇ ಆರ್ಡ್ರ್ ಸರ್, ನಾನು ತಂದಿದ್ದೀನಿ ಹೂವು ಅಂತ ಹೇಳ್ತಾರೆ. ಆಯಿತು ಎಷ್ಟಾಯಿತು ದುಡ್ಡು ಅಂತ ಅವ್ರು ಕೇಳಿದಾಗ, ಬೇಡ ಸರ್ ನಾನು ಇಪ್ಪತ್ತು ದಿವಸಕ್ಕೆ ಎಲ್ಲ ಒಂದು ತಿಂಗಳಿಗೆ ಒಂದು ಸತಿ ನಾನು ದುಡ್ಡನ್ನು ಇಸ್ಕೋತೀನಿ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ಸೂರ್ಯ ಅವ್ರು ಹೇಳ್ತಾರೆ, ಸರ್ ನಾನು ಅವತ್ತು ನಿಮಗೆ ಅಲ್ಲಿ ನಾಗರಬಾವಿ ಇದ್ರು ಬಂಗ್ಲೆ ಹತ್ರ ಸೇಮ್ ಇದೇ ಥರ ಮನೆ ಇತ್ತು ಸರ್, ಅಲ್ಲಿ ಕೂಡ ನಾನು ನಿಮ್ಮನ್ನ ಅವತ್ತು ಒಂದು ಸತಿ ನೋಡ್ದಂಗಿತ್ತು ಸರ್ ಅಂತ ಹೇಳ್ತಾರೆ. ಓಹೋ ಅಲ್ಲ, ಅಲ್ಲಿ ಒಬ್ಬ ವಿಶ್ವಾಸ್ ಅಂತ ಹೇಳಿಬಿಟ್ಟು ಫಿಲ್ಮ್ ಇಂಡಸ್ಟ್ರಿಗೆ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನನ್ನನ್ನು ಪರಿಚಯ ಮಾಡಿಕೊಂಡ್ರು. ಹಾಗೆ ಅಲ್ಲಿ ಕರೆದಿದ್ರು, ಒಂದು ಸತಿ ಹೋಗಿದ್ದೆ ನಾನು. ಫಿಲ್ಮ್ ಇಂಡಸ್ಟ್ರಿಗೆ ಹೊಸಬ್ರಿಗೆ ಹೆಲ್ಪ್ ಮಾಡಬೇಕಲ್ವಾ, ಹಾಗಾಗಿ ಅವರನ್ನು ಮಾತಾಡಿಸ್ದೆ ಅಷ್ಟೇ, ನನಗಷ್ಟೇನು ಗೊತ್ತಿಲ್ಲ ಅವರು ಅಂತ ಹೇಳ್ತಾರೆ. ಆಗ ಒಂದು ಸತಿ ಎರಡು ಸತಿ ಮೀಟ್ ಮಾಡಿದ್ಮೇಲೆ ಆ ಮನೆನ ಬ ಇದು ಸೇಲಿಗೆ ಇಟ್ಟಿದ್ದೀನಿ ಅಂತ ಹೇಳಿದರು, ಯಾರಿಗಾದ್ರೂ ಹೇಳಿ ಅಂದರು. ನಾನು ಕೂಡ ತುಂಬ ಜನಕ್ಕೆ ಹೇಳಿದ್ದೆ, ಆದರೆ ಯಾರೂ ಮುಂದೆ ಬರಲಿಲ್ಲ ಅದನ್ನು ತೊಗೊಳೋದಕ್ಕೆ. ಆಮೇಲೆ ಆ ಮನೆ ಬಗ್ಗೆ ನಾನು ಸ್ವಲ್ಪ ವಿಚಾರಿಸ್ದೆ, ವಿಚಾರಿಸಿದ ಮೇಲೆ ಗೊತ್ತಾಯಿತು ಆ ಮನೆ ಅವನದಲ್ವೇ ಅಲ್ಲ ಅಂತ ಹೇಳಿಬಿಟ್ಟು. ಆದರೆ ಅವನ ಬಗ್ಗೆ ಸ್ವಲ್ಪ ವಿಚಾರಿಸಿದಾಗ ಗೊತ್ತಾಯಿತು ಅವನು ಮಡಿಕೇರಿಯವನು ಅಂತ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಲ್ಲಿ ರೋಡಲ್ಲಿ ಪೂಜಾ ಅವರು ಟೂ ವೀಲರಲ್ಲಿ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅವರಿಗೆ ಒಬ್ಬರು ಆಪೋಸಿಟ್ಟಾಗಿ ಅವ್ರಿಗೆ ಅವ್ರಿಗೂ ಸ್ವಲ್ಪ ಅಡ್ಡ ಆ್ಯಕ್ಸಿಡೆಂಟ್ ಆಗುತ್ತೆ. ಆ್ಯಕ್ಸಿಡೆಂಟ್ ಆಗಿಬಿಟ್ಟು ಗಾಡಿ ಬ ಸ್ಟಾರ್ಟ್ ಆಗ್ತಾ ಇರಲ್ಲ. ಆವಾಗ ಮುಂದ್ಗಡೆ ಅವ್ರು ಹೇಳ್ತಾರೆ, ಈ ಥರ ಗಾಡಿ ಸ್ಟಾರ್ಟ್ ಆಗ್ತಿಲ್ವಲ್ಲ ಅಯ್ಯೋ ನಂದು, ಏನಯ್ಯ ನೀನು ಬೆಳ ಬೆಳಿಗ್ಗೆ ನಿಂದು ಯಾರ ಮುಖ ನೋಡೋದ್ನು ಅಂತ ಹೇಳಿದರೆ, ಏನಿಲ್ಲ ನಿಮ್ಮ ಮುಖನೇ ನೋಡಬೇಕು ಅನ್ನಿಸ್ತಾ ಇದೆ ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಆಗ ಗಾಡಿ ಸ್ಟಾರ್ಟೇ ಆಗ್ತಾ ಇಲ್ಲ ಅಂದಾಗ ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಗ ಅಷ್ಟರಲ್ಲಿ ಸೇ ಸ್ನೇಹಿತವ್ರ ಮನೆಗೆ ವಿಶಾಲಕ್ಷಮ್ಮ ಅವರು ಕೂಡ ಬರ್ತಾರೆ. ಆ ಹೂವಿನ ಡೆಕೋರೇಷನ್ ಆರ್ಡರ್ ತಗೊಳ್ಳೋದಕ್ಕೆ ಅಂತ ಬರ್ತಾರೆ. ಅಲ್ಲಿ ಮೀನಾ ಮತ್ತು ಸೂರ್ಯ ಅವರು ಕೂಡ ಕೂತಿರ್ತಾರೆ. ನಾನಲ್ಲಿ ಮಂಟಪದ ಹತ್ರ ವಿಚಾರಿಸ್ದೆ, ಅಲ್ಲಿ ಗೊತ್ತಾಯಿತು ನಿಮ್ಮ ಬಗ್ಗೆನೆಲ್ಲ ಹೇಳಿದರು ಅಂತ ಹೇಳ್ತಾರೆ. ಹೌದು ಸರ್, ನಾನು ನನ್ನ ಬಗ್ಗೆ ಹೇಳ್ತಾರೋ ಏನೋ ಗೊತ್ತಿಲ್ಲ, ನನ್ನ ಕೆಲಸದ ಬಗ್ಗೆ ಅಂತೂ ಎಲ್ಲರೂ ಹೇಳ್ತಾರೆ ಸರ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀವು ಒಂದು ಕೆಲಸ ಮಾಡಿ, ಮಂಟಪದ ಒಳಗಡೆ ಮತ್ತು ಸ್ಟೇಜಿಂದ ಎಲ್ಲ ಡೆಕೋರೇಷನ್ ಎಲ್ಲ ನೀವೇ ಮಾಡಿ. ಇವರು ಮೀನಾ ಅವರು ಬಂದುಬಿಟ್ಟು ನೇಮ್ ಬೋರ್ಡು ಮತ್ತು ನನ್ನ ತಂಗಿಗೆ ಕಾರ್ ಅಂತ ಗಿಫ್ಟ್ ಕೊಡ್ತಾ ಇದ್ದೀನಿ, ಆ ಕಾರ್ ಡೆಕೋರೇಷನ್ನ ಇವ್ರು ಮಾಡಲಿ ಅಂತ ಹೇಳ್ತಾರೆ. ಆಗ ವಿಶಾಲಕ್ಷಮ್ಮ ಅವರು ಹೇಳ್ತಾರೆ, ಅಲ್ಲ ಸರ್ ಇದರಲ್ಲೆಲ್ಲ ಪಾರ್ಟ್ನರ್ಶಿಪ್ ಏನು ಬೇಡ ಸರ್, ಏನಕ್ಕೆ ಎಲ್ಲ ನನಗೆ ಆರ್ಡ್ರ್ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಮ್ಮ ನೀವು ಇಲ್ಲಿ ಬೇರೆಯವರು ಕೂಡ ಮಾಡ್ತಿನ್ಬೇಕಲ್ವಾ ಅಂತ. ಆಗ ವಿಶಾಲಕ್ಷಮ್ಮ ಅವರು ಅದಕ್ಕೆ ವಾದಿ ಮಾಡ್ತಾ ಇರ್ತಾರೆ. ಆಗ ಸ್ನೇಹಿತವ್ರು ಹೇಳಿ ಹೇಳ್ತಾರೆ, ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂದರೆ ಬೇಡ ಅಂತ. ಏ ಇಲ್ಲ ಸರ್ ಹಾಗೇನಿಲ್ಲ, ಮಾಡಲಿ ಬಿಡಿ, ಇವರು ಹೊಸೊಬ್ಬರು, ನಾನಂತೂ ತುಂಬ ಹಳೆ ಹಳೆ ಡೆಕೋರೇಷನ್ನವರು, ಮಾಡಲಿ ಬಿಡಿ, ಇವರು ಜೊತೆ ಒಂದು ಸತಿ ಕೆಲಸ ಮಾಡಿ ನೋಡಲಿ ಅಂತ ಹೇಳಿ ಒಪ್ಕೊಂಡು ಹೊರಗಡೆ ಹೋಗ್ತಾರೆ. ಆಗ ಇವರು ಸೂರ್ಯ ಮತ್ತು ಮೀನಾ ಅವರು ಕೂಡ ಅವ್ರ ಹತ್ರ, ಸರ್ ಸುಳ್ಳು ಈ ವಿಶ್ವಾಸ್ ಬಗ್ಗೆ ಏನಾದರೂ ಸುಳುವು ಸಿಕ್ಕರೆ ಸ್ವಲ್ಪ ನಮಗೆ ತಿಳಿಸಿ ಸರ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ.
ಅಲ್ಲಿ ಹೊರಗಡೆ ವಿಶಾಲಾಕ್ಷಿ ಅವರು ಅವರು ರೌಡಿಗಳ ಜೊತೆ ಅಲ್ಲೇ ನಿಂತಿರ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಅವರು ಕೂಡ ಅಲ್ಲಿಂದ ಹೊರಡೋಣ ಅಂತ ಹೇಳಿ ಅಲ್ಲಿಗೆ ಬಂದಾಗ ಆಗ ವಿಶಾಲಾಕ್ಷಮ್ಮ ಅವರು ಅವರನ್ನು ತಡೀತಾರೆ. ತಡೆದ್ಬಿಟ್ಟು ಏನು ಆರ್ಡ್ರ್ ಸಿಕ್ಕಿದೆ ಅಂತ ಮುಖ ಪಳಪಳ ಹೊಳಿತಾ ಇದೆಯಲ್ಲ ಅಂತ ಹೇಳಿದಾಗ, ಅದಕ್ಕೆಲ್ಲ ಹೊಳಿತಾ ಇರೋದು ಅರಿಶಿನ ಮತ್ತು ಚಂದನದ ಸಂತೂರ್ ಸಂತೂರ್ ಅದರಿಂದ ಹೊಳಿತಾ ಇರೋದು ಅಂತ ಹೇಳ್ತಾರೆ ಸೂರ್ಯ ಅವರು. ಇಲ್ಲಿವರೆಗೂ ನನಗೆ ಕಾಂಪಿಟೇಷನ್ ಅಂತ ಯಾರೂ ಹುಟ್ಕೊಂಡಿರಲಿಲ್ಲ, ಇವಾಗ ನೀನು ಹುಟ್ಕೊಂಡಿದ್ದೀಯಾ, ಈ ಮೊಳಕೆ ಚಿಗುರುತ್ತೋ ಅಥವಾ ಮಣ್ಣಲ್ಲೇ ಮಣ್ಣಾಗುತ್ತೋ ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಇಷ್ಟು ದಿವಸ ಇದು ಮಣ್ಣಲ್ಲೇ ಇತ್ತು ಮಣ್ಣಮ್ಮ, ಆದರೆ ಇವಾಗ ಅದು ಮಣ್ಣಿಂದ ಹೊರಗಡೆ ಬಂದು ಚಿಗುರ್ತಾ ಇದೆ, ಚಿಗುರುತ್ತೆ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ಹೌದು ಇದಿರಲಿ, ನೀನು ಯಾರು ಅಂತ ಕೇಳ್ತಾರೆ. ಆಗ ಮೀನಾ ಅವ್ರು ಹೇಳ್ತಾರೆ, ನಾನು ಅವತ್ತೇ ಹೇಳಿರಲಿಲ್ವಾ ನಿನ್ನಿಂದ ಸೈನಿಕರಿದ್ದರೆ ನನ್ನಿಂದ ನಟ ಸಾರ್ವಭೌಮ ಇದ್ದಾರೆ ಅಂತ ಹೇಳಿಬಿಟ್ಟು ಅದು ಅವರೇ ಅಂತ ಹೇಳ್ತಾರೆ. ಓಹೋ ಹೌದಾ, ಸಾರ್ವಭೌಮನ ಅಂತ, ಸಾರ್ವಭೌಮನ ಸಾರ್ವೆ ಕಡ್ಡಿ ಇದ್ದಂಗಿದೆ ನೀನು ಅಂತ ಹೇಳ್ತಾರೆ. ಸಾರ್ವೆ ಕಡ್ಡಿ ಅಲ್ಲ, ಸಾವಿರ ಕಡ್ಡಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ಮುಟ್ ನೋಡೋ ಮನಸ್ಸು ಮಾಡು ಮಣ್ಣಮ್ಮ ಅಂತ ಹೇಳ್ತಾರೆ. ಆಗ ಆಮೇಲೆ ನೋಡೋಣ ಬಾ ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಮೀನಾ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೊರಡ್ತಾರೆ. ಅಲ್ಲಿ ಮನೇಲಿ ಶಾಂತಿಯವರು ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿಯವರು ಕೂಡ ಬಂದ್ಬಿಟ್ಟು, ಅಮ್ಮ ಹೊಟ್ಟೆ ಹಸಿತಾ ಇದೆ, ಏನಿದೆ ಅಮ್ಮ ಊಟ ಮಾಡೋಕ್ಕೆ ಅಂತ ಹೇಳ್ತಾರೆ. ಈ ಮೀನಾ ಎಲ್ಲೋ ಹೋಗ್ಬಿಟ್ಟಿದ್ದಾಳೆ ಕಣೋ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಮ್ಮ ಅವ್ರು ಹೋಗಲಿ, ನೀನು ಏನು ಮಾಡ್ತಾ ಇದೀಯಾ, ನಿನ್ನ ಕೈಗೆ ಏನಾಗಿತ್ತಮ್ಮ, ನೀನಾದರೂ ಒಂದು ಸ್ವಲ್ಪ ಟೊಮೆಟೊ ಬಾತೋ ಅಥವಾ ಪುದೀನ ಬಾತೋ ಏನಾದರೂ ಮಾಡಿ ಗ್ರೀನ್ ಚಟ್ನಿ ಮಾಡಬೇಕು ತಾನೇ ಅಂತ ಹೇಳ್ತಾರೆ. ನಾನೇನು ಬೇಯಿಸಾಕಲ್ಲಪ್ಪ ಅಂತ ಹೇಳ್ಬಿಟ್ಟು ಶಾಂತಿಯವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ ತಕ್ಷಣ, ಯಾಕಪ್ಪ ನೀವು ಮಾಡ್ಕೊಂಡು ತಿನ್ನೋಕ್ಕಾಗಲ್ವಾ, ಮೀನ ಬೇಯಿಸಿದ್ರೆ ನಾನು ನೀವು ತಿನ್ನೋದು ಅಂತ ಹೇಳ್ತಾರೆ. ಆವಾಗ ರೋಹಿಣಿಯವ್ರಿಗೆ ಹೇಳ್ತಾರೆ, ರೋಹಿಣಿ ಅಂತ ಹೇಳಿದಾಗ ನನಗೆ ತಲೆನೋವ್ತಿದೆ ಮಾವ, ನಾನು ಒಳಗಡೆ ಹೋಗಿ ಮಲ್ಕೊತೀನಿ ಅಂದಾಗ, ನಿಲ್ಲಮ್ಮ ನಿಲ್ಲಮ್ಮ ಒಂದು ನಿಮಿಷ, ಇವಾಗಿನ್ನೂ ಹೊಟ್ಟೆ ಹಸಿತಾ ಇದೆ ಅಂತ ಬಡ್ಕೊತಾ ಇದ್ದೆ, ಈಗ ಅಷ್ಟು ಬೇಗ ನಿನಗೆ ತಲೆ ನೋಯ್ತಾ ಇದೆಯಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಅವರು ಕೂಡ, ಮೀನಾ ಮತ್ತು ಸೂರ್ಯ ಅವರು ಇಬ್ಬರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಶಾಂತಿ ಅವರು ಮೀನಾ ಅವ್ರಿಗೆ ಹೇಳ್ತಾ ಇರ್ತಾರೆ, ಅಂದರೆ ಇಬ್ಬರೂ ಆರಾಮಾಗಿ ಊರು ಸುತ್ಕೊಂಡ್ಬಂದ್ರಾ, ಆಯ್ತಾ ನಿಮ್ಮದು ಊರು ಸುತ್ತಿದ್ದು ಅಂತ, ನಮ್ಗೆ ಹೊಟ್ಟೆ ನೋಡಿದ್ರೆ ಇಲ್ಲಿ ಹಸ್ದು ಹೋಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಮೀನಾ ಅವರು ಏನೋ ಹೇಳೋಕೆ ಹೋಗ್ತಾರೆ. ಅದಕ್ಕೆ ಸೂರ್ಯ ಅವ್ರು ಹೇಳ್ತಾರೆ, ಇದು ಹೊರಗಡೆ ಸ್ವೀಟ್ ತಿನ್ನಬೇಕು ಅಂತ ಅಂದ್ಲು, ಅದಕ್ಕೋಸ್ಕರ ಕರ್ಕಾಂತಿ ಸ್ವೀಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಮೀನನ್ನು ತಿನ್ನಿಸ್ಕೊಂಡು ಬರ್ತಾ ಬರ್ತಾ ಅಲ್ಲಿ ಪಾನಿಪುರಿ ಕಾಣಿಸ್ತು, ಅದನ್ನು ಕೂಡ ತಿನ್ನಿಸ್ಕೊಂಡು ಅದನ್ನೆಲ್ಲ ಅರಗಬೇಕಲ್ಲ, ಅದಕ್ಕೋಸ್ಕರ ಒಂದೊಂದು ಚೊಂಬು ಕಾಫಿನೂ ಕೂಡ ಕುಡ್ಕೊಂಬಂದ್ವಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಣೋ, ನೀವು ಅಲ್ಲಿ ತಿನ್ಕೊಂಬಂದ್ಬಿಟ್ಟು ಹೊಟ್ಟೆ ತುಂಬ ತಿನ್ಕೊಂಡು ಕುಡ್ಕೊಂಬಂದ್ಬಿಟ್ರೆ ನಮ್ಮ ಹೊಟ್ಟೆ ಗತಿ ಏನು ಅಂತ ಹೇಳ್ತಾ ಇರ್ತಾರೆ. ಆಗ ಒಂದು ನಿಮಿಷ ಅತ್ತೆ ಅಂತ ಹೇಳಿಬಿಟ್ಟು ಮೀನಾ ಅವರು ಒಳಗಡೆ ಹೋಗ್ಬಿಟ್ಟು ಅಡುಗೆ ಎಲ್ಲ ಏನು ಮಾಡಿರ್ತಾರೆ ಎಲ್ಲದನ್ನು ತೊಗೊಂಬಂದು ಕೊಡ್ತಾರೆ. ಆಗ ಅಲ್ಲಿ ನೋ ರಂಗನಾಥ್ ಅವ್ರು ಹೇಳ್ತಾರೆ, ನೋಡಿ ಅಡುಗೆ ಮಾಡೆಲ್ಲ ಇಟ್ಟೋಗಿದ್ದಾಳೆ ಅಂತ ಹೇಳ್ತಾರೆ. ಅಡುಗೆ ಮಾಡಿಟ್ಟೋಗ್ಬಿಟ್ರೆ ಹೇಳ್ಬಿಟ್ಟು ಹೋಗ್ಬಾರ್ದಾ ಅಂತ ಹೇಳ್ತಾರೆ. ಹೇಳಕ್ಕಂತಾನೆ ಬಂದೆ ಅತ್ತೆ, ನೀವು ಸೋಫಾ ಮೇಲೆ ಮಲಗಿ ಗೊರಕೆ ಹೊಡಿತಾ ಇದ್ರಿ, ನೀವು ಗೊರಕೆ ಹೊಡಿಯೋ ಶಬ್ದ ನನ್ನ ಪೊರ್ಕೆ ಇಡೋವರೆಗೂ ಕೇಳಿಸ್ತಾ ಇತ್ತು ಅತ್ತೆ, ಅದಕ್ಕೋಸ್ಕರ ನಾನು ಹೇಳಲಿಲ್ಲ, ಹಾಗೆ ಹೋದೆ ಅಂತ ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ನೀವು ಹೊರಗಡೆ ಕಾಂತಿ ಸ್ವೀಟ್ಸು ಪಾನಿಪುರಿ ಕಾಫಿ ಅಂತ ಎಲ್ಲ ನೀವು ತಿನ್ಕೊಂಬಂದರೆ ನಮಗಿಲ್ಲಿ ಬೆಂಡೆಕಾಯಿ ಪಲ್ಯ ಬೆಂಡೆಕಾಯಿ ಸಾಂಬಾರಾ ಅಂತ ಹೇಳ್ತಾರೆ. ನಾನು ಹೇಳಿದ್ದು ಸುಳ್ಳು, ಎಷ್ಟು ಡಿಗ್ರೀಲಿ ನಿಮ್ಮ ಹೊಟ್ಟೆ ಉರಿಯುತ್ತೆ ಅಂತ ಹೇಳಿಬಿಟ್ಟು ನೋಡಬೇಕು ಅನ್ನಿಸ್ತು, ಅದಕ್ಕೆ ನಾನು ಹೇಳಿದ್ದು ಸುಳ್ಳದು ಅಂತ ಹೇಳ್ತಾರೆ ಸೂರ್ಯ ಅವರು.
ಅಲ್ಲ ಅಪ್ಪ ಹೇಳಿದ್ರಲ್ಲ ವಿಶ್ವಾಸ್ ಬಗ್ಗೆ ತಿಳ್ಕೊ ಅಂತ ಹೇಳ್ಬಿಟ್ಟು ಅದನ್ನೇ ಹುಡ್ಕೋದಕ್ಕೆ ಅಂತ ಹೋಗಿದ್ವಿ ಅಂತ ಹೇಳ್ತಾ ಇರ್ತಾರೆ. ಏನಾದರೂ ಗೊತ್ತಾಯ್ತೇನಪ್ಪ ಸೂರ್ಯ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲಪ್ಪ ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಅವನಿರೋದು ಮಡಿಕೇರಿಲಿ ಅನ್ನೋದೊಂದು ಗೊತ್ತಾಗಿದೆ ಅಪ್ಪ, ಆ ಸ್ನೇಹಿತ ಸಿಕ್ಕಿದ್ದ, ಆ ಫಿಲ್ಮ್ ಆ್ಯಕ್ಟರ್ ಸ್ನೇಹಿತ ಅಂತಾರಲ್ಲ ಅವ್ರು ಸಿಕ್ಕಿದ್ದ ಕಣಪ್ಪ ಅಂತ ಹೇಳ್ತಾರೆ. ಮಡಿಕೇರಿ ಅಂತ ಹೇಳಿದ ತಕ್ಷಣವೇ ಮನೋಜ್ ಅವರು ನಡಿ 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 ಹೋಗೋಣ ನಡಿಯೋ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಮಡಿಕೇರಿ ಏನು ಕೆಂಗೇರಿ ಪಕ್ಕ ಇದೆಯೇನಪ್ಪ, ಅವನೆಲ್ಲಿ ಅವನೆಲ್ಲಿದ್ದಾನೆ ಏನು ಮಾಡ್ತಾ ಇದ್ದಾನೆ ಅಂತ ಎಲ್ಲ ತಿಳ್ಕೊಬೇಕಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿಯವರು, ನೀವೇನು ಹುಡ್ಕೋದು ಬೇಕಾಗಿಲ್ಲ, ವಿಶ್ವಾಸನ ನಾವೇ ಹುಡ್ಕೊತೀವಿ ಅಂತ ಹೇಳ್ತಾರೆ. ಇವಾಗೇನೇ ಗುಂಗ್ರಿ ನಿಂದು ಅಂತ ಹೇಳ್ಬಿಟ್ಟು ಶಾಂತಿಯವ್ರು ಹೇಳಿದಾಗ, ಇಲ್ಲ ಅತ್ತೆ ಅವ್ರು ಹುಡ್ಕೊಂಬಂದು ನಾವೇ ಹುಡುಕಿದ್ದು, ಇವ್ರು ವೇಸ್ಟು ವೇಸ್ಟು ಅಂತ ಹೇಳೋದು ಬೇಡ, ನಾನೇ ಹುಡುಕ್ತೀನತ್ತೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ರಂಗನಾಥ್ ಅವ್ರಿಗೆ ಹೇಳ್ತಾರೆ, ಹೇಳ್ಬಿಡಿ ನಿಮ್ಮ ಮಗನಿಗೆ, ಹಾಂ ವಿಶ್ವಾಸನ ನನ್ನ ಮಗ ಸೊಸೆನೇ ಹುಡುಕ್ತಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅಲ್ಲಪ್ಪ ನೀನು ಮೊದಲೇ ಇದನ್ನು ಹೇಳ್ಬಾರ್ದೇನಪ್ಪ, ಎರಡು ಸಾವಿರದ ಆರುನೂರ ಮೂವತ್ತೆಂಟು ರೂಪಾಯಿ ನಂದು ಡೀಸೆಲ್ಗೆ ಪೆಟ್ರೋಲ್ಗೆ ಸುಮ್ಮನೆ ಹಾಳಾಗೋಯ್ತಲ್ಲಪ್ಪ ಅಂತ ಹೇಳ್ತಾರೆ ಸೂರ್ಯ ಅವರು. ಆಗ ಶಾಂತಿಯವ್ರು ಹೇಳ್ತಾರೆ, ದುಡ್ಡನ್ನು ನೀನು ಇಸ್ಕೊಂಬರ್ತೀಯೋ ಅಥವಾ ನೀನೇ ಇಟ್ಕೊತೀಯೋ, ಮೀನಾ ಅನ್ನ ಇಟ್ಟಿರೋ ಜಾಗದಲ್ಲಿ ಆ ದುಡ್ಡನ್ನು ತಗೊಂಬಂದು ಅಲ್ಲಿಡ್ಬೇಕು ಅಂತ ಶಾಂತಿಯವರು ಹೇಳ್ತಾರೆ. ಅವಾಗ ಮನೋಜ್ ಅವರು ರೋಹಿಣಿಯವ್ರಿಗೆ ಬೈತಾರೆ, ಅಲ್ಲ ಕ ಅಲ್ಲ ರೋಹಿಣಿ, ನೀನು ನನಗೆ ಇಲ್ದಿರೋದೆಲ್ಲ ಪಾರ್ಟ್ ಟೈಮ್ ಜಾಬ್ ಕೊಡ್ತೀಯಲ್ಲ, ಅವ್ರು ಹುಡುಕ್ತೀನಿ ಅಂದಿದ್ರು ತಾನೇ, ಹುಡುಕ್ತಾ ಇದ್ರು, ಸುಮ್ಮನಿರ್ಬೇಕು ತಾನೇ ಅಂತ ಹೇಳ್ತಾರೆ. ನಮ್ಮ ಮರ್ಯಾದೆ ಹೋಗುತ್ತೆ ಮನೋಜ್, ನೀವು ಆ ಥರ ಹೇಳಕ್ಕೆ ಹೋಗಬೇಡಿ, ನನಗೊಬ್ರು ಗೊತ್ತಿರೋರಿದ್ದಾರೆ, ನಾನು ಅವ್ರಿಗೆ ಹೇಳಿದರೆ ಇಂಥ ಕೆಲಸ ಎಲ್ಲ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಯಾರದು ಅಂದರೆ ಕೆಲಸ ಆದಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ. ಮತ್ತು ಮಾರನೇ ದಿವಸ ಸೂರ್ಯ ಮತ್ತು ಮೀನಾ ಮತ್ತು ಮಂಜೂರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಅಲ್ಲ ಕಣೋ, ನೀನು ಅದು ಅತ್ತೆ ದುಡ್ಡನ್ನ ಕಳ್ತನ ಮಾಡ್ದಲ್ಲ, ಆ ವಿಡಿಯೋನ ಕಾಗೆ ಸುಬ್ಬನೇ ರಿಲೀಸ್ ಮಾಡಿದ್ದಾನೆ ಅಂತ ಡೌಟು ಕಣೋ ಅಂದಾಗ ಸೂರ್ಯ ಅವರು, ಇನ್ನೂ ಡೌಟ್ ಇದೆಯಾ ನಿನಗೆ, ಹಂಡ್ರೆಡ್ ಪರ್ಸೆಂಟ್ ಅವನೇ ಮಾಡಿರೋದು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಮಂಜು ಕೇಳ್ತಾರೆ, ಅಲ್ಲ ಅಲ್ಲ ಮಂಜು, ಕಾಗೆ ಸುಬ್ಬನ ಹತ್ರ ಕೆಲಸ ಮಾಡೋರ ಹತ್ರ ಏನಾದರೂ ಟಚಲ್ಲಿ ಇದೆಯಾ ನೀನು ಅಂತ ಕೇಳ್ತಾರೆ. ಹೌದು ಭಾವ ಅಂದ ತಕ್ಷಣನೇ ಮೀನಾ ಅವರು ಬೈತಾರೆ, ಅಲ್ಲ ಕಣೋ ಅವ್ರ ಜೊತೆ ನೀನು ಮಾತಾಡಬೇಡ ಅಂತ ಹೇಳಿಲ್ವಾ, ಇನ್ನೂ ಅದರಲ್ಲೇ ಇದೆಯೇನೋ ನೀನು ಅಂತಾರೆ. ಆಗ ಸೂರ್ಯ ಅವರು, ನಂಬೇಕಮ್ಮ, ಮಂಜು ಬದಲಾಗಿದ್ದಾನೆ ಇವಾಗ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ ಮಂಜುಗೆ, ನೀನು ಅವ್ರ ಬಗ್ಗೆ ಸ್ವಲ್ಪ ಏನು ಅಂತ ವಿಚಾರಿಸ್ಕೊ, ವಿಚಾರಿಸ್ಕೊಂಡು ನನಗೆ ತಿಳಿಸು ಅಂತ ಹೇಳ್ತಾರೆ. ಅದಕ್ಕೆ ಮಂಜು, ಆಯಿತು ಭಾವ ಹಾಗೆ ಆಗಲಿ, ನಾನು ಅದೇನಂತ ನೋಡ್ಕೊಂಡು ನಾನು ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಮಂಜು ಕೂಡ ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾ ಅವರು ಮನೆಗೆ ಬಂದುಬಿಟ್ಟು ಮನೆ ಕೆಲಸನ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಅವ್ರು ಬಂದುಬಿಟ್ಟು, ಅಲ್ಲಮ್ಮ ಮೀನಾ, ಯಾವಾಗಲೂ ಕುಕ್ಕಿಂಗು ವಾಷಿಂಗು ಕ್ಲೀನಿಂಗು ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತೀಯಲ್ಲಮ್ಮ ನೀನು, ಯಾವಾಗಮ್ಮ ಬಂದು ನೀನು ಮಲ್ಕೊಳೋದು ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲ ಕಣ್ರಿ, ನಾನು ಒಂದು ಐದು ಹತ್ತು ನಿಮಿಷ ನಾನು ಬಂದುಬಿಡ್ತೀನಿ ಹೊರಡಿ ಅಂತ ಹೇಳ್ತಾ ಇರ್ತಾರೆ. ನೀನು ನಿನ್ನನ್ನು ಮದುವೆ ಆಗಿರೋದು ಇದಕ್ಕೇನ ನಾನು ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾರೆ ಸೂರ್ಯ ಅವರು. ಆಗ ಮೀನಾ ಅವ್ರು ಹೇಳ್ತಾರೆ, ಅಲ್ಲ ಕಣ್ರಿ, ಯಾಕ್ರಿ ಇವತ್ತು ಇವರು ರೋಹಿಣಿಯವ್ರು ಆ ಥರ ಹೇಳಿಬಿಟ್ರು ಅಂತ ಕೇಳ್ತಾರೆ. ಏನಂತ ಹೇಳಿದರು ಅಂತ ಕೇಳಿದ್ರೆ, ಏನಿಲ್ಲ, ಅದೇ ನಾವೇ ಹುಡ್ಕೊತೀವಿ ಕಳ್ಳನ್ನು, ನಾವೇ ಇಸ್ಕೊತೀವಿ ದುಡ್ಡನ್ನು ಅಂತ ಅಂದ್ರಲ್ಲ, ಯಾಕ್ರಿ ಅಂತ ಹೇಳ್ತಾರೆ. ಬಿಡು, ಇನ್ನೂ ನಮಗೆ ಒಳ್ಳೇದಾಯ್ತಲ್ಲ ಅವ್ರ ಹತ್ರ ಹೇಳಿದ್ದಕ್ಕೆ, ನಾವು ಕೆಲಸ ಎಲ್ಲ ಬಿಟ್ಟು ಡಿಟೆಕ್ಟಿವ್ ಕೆಲಸ ಮಾಡೋದನ್ನು ನಾವು ಬಿಟ್ಬಿಟ್ಟು ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಹಾಗಲ್ಲ ಕಣ್ರಿ, ನಾವಲ್ಲೇ ನಾವು ಅದನ್ನು ಇದು ಸ್ಟಾರ್ಟ್ ಮಾಡಿದ್ವಿ, ಆ ಟಿ ವಿ ಆ್ಯಕ್ಟ್ರೆಸ್ ಮುಖಾಂತರ ನಾವು ಅದು ಎಲ್ಲಿದ್ದಾರೆ ಏನು ಎತ್ತ ಅಂತ ನಾವು ತಿಳ್ಕೊಬೋದಾಗಿತ್ತು, ಇನ್ನೇನು ಇಷ್ಟಲ್ಲೇ ಅವ್ರು ಸಿಗ್ತಾ ಇದ್ರು ಕಣ್ರಿ, ಹಾ ಇವ್ರು ನೋಡಿದರೆ ಹೀಗೆ ಹೇಳಿದ್ರಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಜಾಂಡೀಸ್ ಐಸ್ಗೆ ಕಾಣೋದೆಲ್ಲ ಎಲ್ಲೋ ಎಲ್ಲೋ ಅಂತಾರಲ್ಲ ಅಂತ ಜನ ಕಣೆ ಇವರು ಅಂತ ಹೇಳಿ ಸೂರ್ಯ ಅವರು ಹೇಳ್ತಾರೆ.
ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಗೆಲ್ಲರಿಗೂ ತುಂಬ thanks. Okay friends, thank you, thank for watching.